ನಮಸ್ತೆ boss, welcome to News With ನನ್ನ Voice. 3 ತಿಂಗಳಾದರೂ GruhaLakshmi ಹಣ ಬಂದಿಲ್ಲ, ಸರ್ಕಾರದ ವಾಗ್ದಾನ ವ್ಯರ್ಥವಾಯಿತಾ? GruhaLakshmi ಹಣ ಯಾಕೆ ಸರಿಯಾಗಿ ಬರ್ತಾ ಇಲ್ಲ? 3 ತಿಂಗಳಿಗೊಮ್ಮೆ, 2 ತಿಂಗಳಿಗೊಮ್ಮೆ ಬರುತ್ತಾ? ಈ ಬಗ್ಗೆ ಗ್ಯಾರಂಟಿ ಆಯೋಗದ ಅಧ್ಯಕ್ಷರು ಎಚ್.ಎಂ. ರೇವಣ್ಣರವರು ಹೇಳಿದ್ದೇನು ಹಾಗೂ ಅದಕ್ಕೆ ಸಚಿವೆ LakshmiHebbalkar ಅವರು ಕೊಟ್ಟ ಸ್ಪಷ್ಟನೆ ಏನು ಎಂಬುದನ್ನು ಈ ವಿಡಿಯೋ ಮೂಲಕ ತಿಳಿಯೋಣ. ಅದಕ್ಕೂ ಮೊದಲು ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋವನ್ನು ಕೊನೆಯ ತನಕ ನೋಡಿ. GruhaLakshmi ಹಣ ಎಷ್ಟು ಕಂತು ಬಾಕಿ ಇದೆ, ಅದನ್ನು ಯಾವಾಗ ಬಿಡುಗಡೆ ಮಾಡ್ತಾರೆ, ಹಣ ಬಿಡುಗಡೆ ವಿಷಯದಲ್ಲಿ ಗೊಂದಲ ಏಕೆ ಸೃಷ್ಟಿಯಾಗಿದೆ ಎಂಬುದನ್ನು ತಿಳಿಯೋಣ. ಫ್ರೆಂಡ್ಸ್, ರಾಜ್ಯದ ಬಹುಮುಖ್ಯ ಮಹತ್ವಾಕಾಂಕ್ಷಿ ಯೋಜನೆ ಪ್ರತಿ ತಿಂಗಳು ಮನೆಯೊಡತಿಗೆ 2000 ಕೊಡುವ GruhaLakshmi ಯೋಜನೆ ಇಂದು ಸರಿಯಾಗಿ ಕಾರ್ಯನಿರ್ವಹಿಸದೇ ಇರುವುದು ಜನರ ಆಕ್ರೋಶಕ್ಕೆ ಕಾರಣವಾಗಿದೆ. ಮೊದಲು ಒಂದು ವರ್ಷ ಸರಿಯಾಗಿ ಬರ್ತಾ ಇತ್ತು, ಅಂದರೆ ಜನವರಿ ತಿಂಗಳ ಹಣ ಫೆಬ್ರವರಿ ತಿಂಗಳಿಗೆ ಬರ್ತಾ ಇತ್ತು. ಕ್ರಮೇಣವಾಗಿ ತುಂಬ ಡಿಲೇ ಆಗಿ 2-3 ತಿಂಗಳ ಹಣವನ್ನು ಬಾಕಿ ಉಳಿಸಿಕೊಂಡು ಹಂತ ಹಂತವಾಗಿ ಕೊಡಲು ಪ್ರಾರಂಭಿಸಿತು. ಕೆಲವು ತಾಂತ್ರಿಕ ಕಾರಣಗಳಿಂದಾಗಿ 3 ತಿಂಗಳ ಹಣವನ್ನು ಒಟ್ಟಿಗೆ ಕೊಡಲು ಸಾಧ್ಯವಿಲ್ಲ ಎಂದು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಅಧಿಕಾರಿಗಳು ಕೂಡ ತಿಳಿಸಿದರು. ಇತ್ತೀಚೆಗೆ 5 ಗ್ಯಾರಂಟಿ ಯೋಜನೆಯ ಸಮಿತಿಯ ಅಧ್ಯಕ್ಷರಾದ ಎಚ್.ಎಂ. ರೇವಣ್ಣರವರು ಈ ಹಿಂದೆ ತಿಂಗಳು ಮುಗಿದ ಬಳಿಕ ಮುಂದಿನ ತಿಂಗಳ ಕೊನೆಯಲ್ಲಿ GruhaLakshmi ಹಣ ಬಿಡುಗಡೆ ಮಾಡ್ತಾ ಇದ್ವಿ, ಆದರೆ ಈಗ ವಿಳಂಬವಾಗುತ್ತಿದೆ, 3 ತಿಂಗಳಿಗೊಮ್ಮೆ ರಿಲೀಸ್ ಮಾಡುತ್ತೇವೆ ಎಂದು ಹೇಳಿಕೆ ನೀಡಿದ್ದರು. ಇದಕ್ಕೆ ಸಚಿವೆ LakshmiHebbalkar ಅವರು ಆ ರೀತಿ ಇಲ್ಲ, ತಾಂತ್ರಿಕವಾಗಿ ಯಾವುದೇ ರೀತಿಯ ತೊಂದರೆ ಇಲ್ಲ, ಈ ಮೊದಲು ಇದ್ದ ಸಮಸ್ಯೆಗಳನ್ನೆಲ್ಲ ಬಗೆಹರಿಸಿಕೊಂಡು ಜಿಲ್ಲಾ ಮತ್ತು ತಾಲೂಕು ಪಂಚಾಯಿತಿಗಳ ಮೂಲಕ ಹಣ ವರ್ಗಾವಣೆಯಾಗುವಲ್ಲಿ ವಿಳಂಬವಾಗುತ್ತಿದೆ, ಅದನ್ನು ಹೊರತುಪಡಿಸಿದರೆ 3 ತಿಂಗಳಿಗೊಮ್ಮೆ ಹಣ ಬಿಡುಗಡೆ ಆಗಿಲ್ಲ, ಪ್ರತಿ ತಿಂಗಳು ಬಿಡುಗಡೆ ಮಾಡುತ್ತೀವಿ ಅಂತ ಹೇಳ್ತಾ ಇದ್ದಾರೆ. ಆದರೆ ವಾಸ್ತವವಾಗಿ ಎಷ್ಟು ತಿಂಗಳು ಹಣ ಕೊಟ್ಟಿದ್ದಾರೆ, ಎಷ್ಟು ತಿಂಗಳು ಬಾಕಿ ಇದೆ ಅಂದರೆ ಮಾಹಿತಿಗಳ ಪ್ರಕಾರ ಮಾರ್ಚ್ ತಿಂಗಳ ಹಣ ಬಾಕಿ ಇದೆ. ಏಪ್ರಿಲ್ ತಿಂಗಳ ಹಣವನ್ನು ಎಲ್ಲ ಫಲಾನುಭವಿಗಳಿಗೆ ವರ್ಗಾವಣೆ ಮಾಡಿದ್ದಾರೆ. ಆದರೆ ಮಾರ್ಚ್ ತಿಂಗಳ ಹಣ 60% ಇನ್ನೂ ಬಿಡುಗಡೆ ಆಗಿಲ್ಲ. ಯಾಕೆಂದರೆ ಫೈನಾನ್ಷಿಯಲ್ ಇಯರ್ ಎಂಡ್ ಆಗಿರುವ ಕಾರಣ ಆರ್ಥಿಕ ಇಲಾಖೆಯಿಂದ ಬಿಡುಗಡೆ ಆಗಿದ್ದು ತಡವಾಯಿತು ಎಂದು ಹೇಳಿದ್ದಾರೆ. ಹಾಗಾದರೆ ಮಾರ್ಚ್ ತಿಂಗಳು ಮತ್ತು ಏಪ್ರಿಲ್ ತಿಂಗಳಿನ ಹಣ ಬಹುತೇಕವಾಗಿ ಬಿಡುಗಡೆ ಆಗಿದೆ. ಆದರೆ ಏಪ್ರಿಲ್ ಮತ್ತು ಮೇ ತಿಂಗಳ ಹಣ ಇನ್ನೂ ಬಾಕಿ ಇದೆ. ಆದರೆ ಸಚಿವರು ಹೇಳ್ತಾ ಇರೋದು ಮೇ ತಿಂಗಳಿನ ಹಣ ನಾವು ಎಲ್ಲ ಫಲಾನುಭವಿಗಳಿಗೆ ಬಿಡುಗಡೆ ಮಾಡಿದ್ದೀವಿ ಎಂದು. ಆದರೆ ವಾಸ್ತವವಾಗಿ ಬಹುತೇಕ ಜಿಲ್ಲೆಗಳಲ್ಲಿ ಮೇ ತಿಂಗಳಿನ ಹಣ ಇನ್ನೂ ಬಂದಿಲ್ಲ.
ಇದರ ಬಗ್ಗೆ ಜನ ತಮ್ಮ ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ಬಾಕಿ ಇರುವ ಮಾರ್ಚ್ ತಿಂಗಳ ಹಣ ಮುಂದಿನ ವಾರ ಬರುವ ಸಾಧ್ಯತೆ ಇದೆ. ಆದರೆ ಮೇ ಮತ್ತು ಜೂನ್ ತಿಂಗಳ ಹಣ ಬರುವುದು ಯಾವಾಗ ಎಂಬುದು ಜನರ ಪ್ರಶ್ನೆಯಾಗಿದೆ. ಪ್ರತಿ ತಿಂಗಳು ಹಣ ಬರುವುದನ್ನೇ ಕಾಯುವ ಜನ ಖಿನ್ನತೆಗೊಳಗಾಗಿದ್ದಾರೆ. ಇನ್ನಷ್ಟು ಮಹಿಳೆಯರು ಬ್ಯಾಂಕ್ ಸ್ಟೇಟ್ಮೆಂಟ್ ತೋರಿಸಿ ಫೆಬ್ರವರಿ ಬಳಿಕ ನಮಗೆ ಹಣ ಬಂದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಈಗ ಈ ಯೋಜನೆ ದೇವರ ಸಮಾನ. ಆ ದೇವರಿಗೂ ಕೂಡ ಸೂತಕ ಬಂದಂತೆ ಸಮಯಕ್ಕೆ ಹಣ ಬರ್ತಾ ಇಲ್ಲ. ಹೀಗಾದರೆ ಜನಸಾಮಾನ್ಯರ ಕತೆ ಏನು? ಮನೆಯ ಬಾಡಿಗೆ, ಮಕ್ಕಳ ಶಾಲಾ ಖರ್ಚು, ದಿನಸಿ ಖರ್ಚು ಎಲ್ಲದರಲ್ಲೂ ಈ 2000 ಪ್ರಮುಖ ಪಾತ್ರ ವಹಿಸುತ್ತಿತ್ತು. ಈಗ ಏನಾಗಿದೆ? ಸರ್ಕಾರದ ವಾಗ್ದಾನದಂತೆ ಹಣ ಬರುತ್ತಿಲ್ಲ ಯಾಕೆ? ಈ ವಿಡಿಯೋ ನೋಡುತ್ತಿರುವ ಪ್ರತಿ ಅಕ್ಕ ತಂಗಿಯರಿಗೆ ಕೇಳುವುದೇನೆಂದರೆ, ಇದು ನಮ್ಮ ಹಕ್ಕು, ಎಲ್ಲರೂ ಕೇಳೋಣ. ಸರ್ಕಾರ ತನ್ನ ವಾಗ್ದಾನದಂತೆ ನಡೆದುಕೊಳ್ಳಲೇಬೇಕು. ಈ ವಿಡಿಯೋವನ್ನು ಶೇರ್ ಮಾಡಿ, ಇತರರಿಗೂ ಗೊತ್ತಾಗಲಿ. ನಿಮಗೆ ಹಣ ಬಂದಿದೆಯಾ ಇಲ್ಲವಾ ಎಂದು ಕಮೆಂಟ್ನಲ್ಲಿ ತಿಳಿಸಿ. ಈ ವಿಡಿಯೋ ಸರ್ಕಾರದ ಗಮನಕ್ಕೆ ಬರಲಿ. ಸರ್ಕಾರದ ಯೋಜನೆ ಉತ್ತಮವಾಗಿದೆ, ಆದರೆ ಅದು ಸಮಯಕ್ಕೆ ಸರಿಯಾಗಿ ತಲುಪಬೇಕು. ಇಲ್ಲದೇ ಇದ್ದರೆ ಅದು ಸಹಾಯವಲ್ಲ, ಸುಳ್ಳು ಭರವಸೆಯಾಗುತ್ತದೆ. ಹೆಣ್ಣು ಮಕ್ಕಳ ಧೈರ್ಯವನ್ನು, ವಿಶ್ವಾಸವನ್ನು ಕುಗ್ಗಿಸುವ ಕೆಲಸ ಮಾಡಬೇಡಿ. ಇದು ನಿಮ್ಮ ಧ್ವನಿ, ಒಟ್ಟಾಗಿ ಕೇಳೋಣ. ಧನ್ಯವಾದಗಳು. News With ನನ್ನ Voice ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರೂ ಒಟ್ಟಾಗಿ ಕೇಳೋಣ. ಇದು ಸರ್ಕಾರಕ್ಕೆ ಮುಟ್ಟಲಿ. ಬಡ ಮಹಿಳೆಯರ ಕೂಗು ಸರ್ಕಾರಕ್ಕೆ ನೆನಪಾಗಲಿ.